ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹೊತ್ತಿನ ವಿಚಾರ ಏನಪ್ಪಾ ಅಂದರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಅವ್ರೇನಂತ ಹೇಳಿದ್ರು ಅಂದರೆ, ನಾನು ಇದುವರೆಗೂ CM ಆಗಿಲ್ಲ. 1999ರಲ್ಲಿ ನನಗೆ CM ಆಗುವ ಅವಕಾಶ ಇದ್ದರೂ ಕೂಡ ನನಗೆ ಅದು ಕೈ ತಪ್ಪಿತು ಅಂತ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಮಲ್ಲಿಕಾರ್ಜುನ ಖರ್ಗೆ ಅಂತ ಹೇಳಿದ್ರೇ ಕಾಂಗ್ರೆಸ್ ಅನ್ನೋದು ತುಂಬಾ ನೆನಪಿಗೆ ಬರುತ್ತೆ. ಅವರು ತುಂಬ ಪ್ರಭಾವಿ ನಾಯಕ. ಅವರು CM ಆಗದೇ ಇದ್ರೂ ಕೂಡ ಇಡೀ ದೇಶದಲ್ಲಿ ಕಾಂಗ್ರೆಸ್ನಲ್ಲಿ ಮುಂಚೂಣಿಯಲ್ಲಿರುವಂತಹ ಒಬ್ಬ ನಾಯಕ ಅಂದರೆ ತಪ್ಪಾಗೋದಿಲ್ಲ. ಅವರು ತಮ್ಮ ಪಕ್ಷವನ್ನು ಕಟ್ಟಿ ಸಂಘಟಿಸಿ ಅವರು ಈ ಮಟ್ಟಕ್ಕೆ ಈಗ AICCಯ ಪ್ರೆಸಿಡೆಂಟ್ ಆಗಿದ್ದಾರೆ, AICCನ ಒಬ್ಬ ಅಧ್ಯಕ್ಷರಾಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಆದರೆ ಅವರು ಒಂದು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಅವರು CM ಅವಕಾಶ ಕೈ ತಪ್ಪಿದ್ದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಳ್ತಾ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಅವ್ರ ಕಾರ್ಯಕ್ರಮದಲ್ಲಿ ಮಾತನಾಡಿ ಏನಂತ ಹೇಳಿದ್ರು ಅಂದರೆ, ನಾನು 1999ರಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ತುಂಬ ಸಂಘಟನೆಯಿಂದ ನಮ್ಮ ಪಕ್ಷವನ್ನು ಕಟ್ಟಿದ್ದೆ. ಆದರೆ ಆಗ ತಾನೇ ನಮ್ಮ ಪಕ್ಷವನ್ನು ಸೇರಿದ್ದಂತಹ SM Krishna ಅವರಿಗೆ CM ಪದವಿ ದೊರಕಿತು. ನಾನು ಅಷ್ಟೆಲ್ಲ ಕಷ್ಟಪಟ್ಟರೂ ಕೂಡ ಎಲ್ಲವೂ ನೀರಿನಲ್ಲಿ ಓಟು ಹೋಯಿತು ಅಂತ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸ್ವಾಮೀಜಿಗಳೇ ಎಲ್ಲ ಕಷ್ಟಗಳು ನೀರಿನಲ್ಲಿ ಓಟೋಯ್ತು ಅಂತ ಅವರಿಗೆ ತಿಳಿಸಿದ್ದಾರಂತೆ. ಹೌದು ಸ್ನೇಹಿತರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಬ್ಲಾಕ್ ಸಮಿತಿ ಅಧ್ಯಕ್ಷರಿಂದ ಹಿಡಿದು ಈಗ AICCಯ ಪ್ರೆಸಿಡೆಂಟ್ ಆಗಿದ್ದಾರೆ. ಅಂದರೆ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಲ್ಲಿ ಒಂದು ಬಹಳವಾದ ಒಂದು ಪ್ರಭಾವಿ ನಾಯಕರಾಗಿ ಅವರು ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಆದರೆ ಇದುವರೆಗೂ ಅವರಿಗೆ CM ಆಗುವ ಅವಕಾಶ ಇದ್ದರೂ ಕೂಡ ಅವರು CM ಆಗದೆ ಇರುವುದೊಂದು ಬೇಸರವನ್ನು ಅವರಿಗೆ ಉಂಟು ಮಾಡಿದೆ. ಅಷ್ಟೇ ಅಲ್ಲದೆ ಅವರು ತಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಕೂಡ ಹೇಳಿಕೊಂಡಿದ್ದಾರೆ. ಅವರೇನಂತ ಹೇಳಿದ್ರು ಅಂದರೆ, ಒಂದು ಕಾಲದಲ್ಲಿ ಅವರ ತಾಯಿ, ತಂಗಿ ಹಾಗೂ ದೊಡ್ಡಪ್ಪನನ್ನು ಅವರು ಕಳೆದುಕೊಂಡ್ರು. ಯಾರೂ ಇಲ್ಲದೆ ಇದ್ದಾಗ ಅವರ ತಂದೆ ಜೊತೆ ಅವರು ಜೀವನವನ್ನು ಮಾಡಬೇಕಾಗಿ ಬಂತು. ಆದರೆ ಈ ತಾಯಿ, ತಂಗಿ ಅವರ ಪ್ರೀತಿ ಇಲ್ಲದೆ ಅವರ ತಂದೆಯೊಂದಿಗೆ ಜೀವನವನ್ನು ಬೆಳೆದುಕೊಂಡು ಬಂದರು. ನಂತರ ಅವರು ರಾಜಕೀಯಕ್ಕೆ ಪ್ರವೇಶ ಮಾಡಿ ಬ್ಲಾಕ್ ಸಮಿತಿಯಿಂದ ಹಿಡಿದು ಈಗ AICC ಅಧ್ಯಕ್ಷರಾಗಿದ್ದಾರೆ ಅಂತ ಅವರು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ರು. ಒಟ್ಟಾರೆಯಲ್ಲಿ ಹೇಗಬೇಕಾದ್ರೆ ಈ ರೀತಿಯ ಪ್ರಭಾವಿ ನಾಯಕರಿಗೆ ಈವರೆಗೂ ಕೂಡ CM ಪದವಿ ಸಿಗ್ತಲೇ ಇರೋದು ತುಂಬ ಆಶ್ಚರ್ಯಕರವಾಗಿದೆ. ಆದರೂ ಸಹ ಈ ಮಲ್ಲಿಕಾರ್ಜುನ ಖರ್ಗೆ ಅಂತವರು ಅಧಿಕಾರಕ್ಕೆ ಹಿಂದೆ ಹೋಗದೇ ಇರುವವರು, ಅವರು ತಮ್ಮ ಪಕ್ಷಕ್ಕಾಗಿ ದುಡಿದವರು ಅಂದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಕರ್ನಾಟಕ ಪಾಲಿಟಿಕ್ಸ್ ವಿಚಾರಗಳಾಗಿತ್ತು. ಇನ್ನೂ ಹೆಚ್ಚಿನ ಕರ್ನಾಟಕ ಪಾಲಿಟಿಕ್ಸ್ ವಿಚಾರಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.